ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಆಗಿದೆ, ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಶ್ರಾವಣ್ಯ pizza ಬೇಕು ಅಂತೇಳಿ ಒಂದು ವಾರದಿಂದನೂ ಕೇಳ್ತಾನೆ ಇದ್ಲು, ಅಮ್ಮ ಮನೇಲಿ pizza ಮಾಡೋಣ ಮಾಡೋಣ ಅಂತೇಳಿ. ಹಾಗಾಗಿ ಇವತ್ತು ಸರಿ ಮಾಡೋಣ ಅಂತೇಳಿ ಬ್ಲಿಂಕಿಟ್ಟಲ್ಲಿ ಆರ್ಡ್ರ್ ಮಾಡಿದ್ದೆ, ಅದು ಮನೆಗೆ ಬಂತು. ಹಾಗಾಗಿ ಇದು pizza ಬೇಸ್ ಮಾಡ್ತಾಯಿಲ್ಲ, pizza ಬೇಸ್ನ ಮ ಬ್ಲಿಂಕಿಟ್ಟಲ್ಲೇ ತರಿಸಿದ್ದೆ. ಅದು ಮೂವತ್ತೈದು ರೂಪಾಯಿಗೆ ಎರಡು ಸಿಗುತ್ತೆ. ಹಾಗಾಗಿ ನಾನು ಎರಡು ತರಿಸಿದ್ದೆ. ಇವತ್ತೊಂದು ಎರಡು ಮಾಡೋಣ, ಇನ್ನೊಂದು ಎರಡು ಮಾಡೋಣ ಅಂತ. ನಾಲ್ಕನೇ ತಾರೀಕು ತನಕ ಡೇಟ್ ಇತ್ತಿದ್ದು. ನಾನು ಇವತ್ತು ವಿಡಿಯೋ ಮಾಡ್ತಿರೋದು Akshaya Tritiya ದಿನ. ಸುಮಾರು ಜನ ಎಲ್ಲ ಚಿನ್ನ ತಗೊಳ್ತಾ ಇರ್ತಾರೆ ಅಕ್ಷಯ ತೃತೀಯಗೆ, ಎಲ್ಲರೂ ತಗೋತಾರೆ ಅಂತ ಏನಿಲ್ಲ. ನಾವಂತೂ ಒಂದು ವರ್ಷನೂ ಅಕ್ಷಯ ತೃತೀಯದಲ್ಲಿ ಚಿನ್ನ ತಗೊಂಡಿಲ್ಲ. ಯಾ ಮಾತ್ರ ಯಾವಾಗ ಇರುತ್ತೋ ಅವಾಗ ತಗೊತೀವಿ ಅಷ್ಟೇ. ನಮ್ ನನಗೆ ಎಕ್ಸ್ಪ್ರೆಷಲಿ ಚಿನ್ನದ ಮೇಲೆ ಏನು ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ, ಚಿನ್ನ ತಗೊಳ್ಳೇಬೇಕು ಅಂತೆಲ್ಲ. ಸುಮಾರು ಜನಕ್ಕೆ ಏನೋ ಒಂದು ಗ್ರಾಮ್ ಆದರೂ ಒಂದು ಮೂಗ್ಬಟ್ಟಾದರೂ ತಗೋಬೇಕು ಅಕ್ಷಯ ತೃತೀಯಗೆ ಅನ್ನೋದೊಂದು ಇರುತ್ತೆ. ಸುಮಾರು ಜನ ತಗೊತಿರ್ತಾರೆ. ನೋಡೋಣ ನಮಗೆ ಯಾವಾಗ ಆಗುತ್ತೆ, ಯಾವ ವರ್ಷ ಆಗುತ್ತೋ ಆ ವರ್ಷ ತಗೊಳ್ಳೋಣ. ಹಾಗೆ ನಾನಿಲ್ಲಿ pizza ಮಾಡೋದಕ್ಕೆ ಅಂತೇಳಿ ಪನ್ನೀರು ಮತ್ತು ಕಾರ್ನು, ಚೀಸು ಮತ್ತು ಇದು ಏನು pizza ಬೇಸು, ಇಷ್ಟು ಬಟರು ಎಲ್ಲ ಕೂಡ ತರಿಸ್ಕೊಂಡಿದ್ದೀನಿ ಮಾಡೋದಕ್ಕೆ ಅಂತೇಳಿ. ಫಸ್ಟು ಕಾರ್ನ ಬಿಡಿಸ್ಕೊಂಡ್ಬಿಡ್ತೀನಿ. ಬಿಡಿಸ್ಕೊಂಡು ಸ್ವಲ್ಪ ಉಪ್ಪಾಕಿ ಬೇಯಿಸ್ತೀನಿ. ಹಂಗೆ ಕೂಡ ಹಾಕ್ಬೋದು, ಅದೇನೋ ತಿನ್ಬೋದು, ಏನಿಲ್ಲ, ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಬೇಯಿಸ್ಕೊತೀನಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಕಾರ್ನ. ನಮ್ಮನೇಲಿ pizza, ಪಾಸ್ತಾ ಈ ಥರದ್ದೆಲ್ಲ ನಾನು ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ ಅಂತ ಹೇಳ್ಬೋದು. ವರ್ಷಕ್ಕೋ ಆರು ತಿಂಗಳಿಗೋ ಅದು ಶ್ರಾವಣ್ಯ ಇಷ್ಟಪಟ್ಟು ತಿಂತಾಳೆ. ನನಗೆ ಯಾಕೋ ಅದನ್ನು ಮಾಡಿಕೊಡೋದು ಅದೆಲ್ಲ ಅಷ್ಟು ಹೆಲ್ತಿ ಎಲ್ಲ ಅನಿಸುತ್ತೆ. ಯಾಕೋ ಇವ್ ಈಗ ಒಂದು ಮೂರು ದಿವಸದಿಂದ ಅಮ್ಮ ನನಗೆ pizza ಮಾಡಿಕೊಡಿ pizza ಮಾಡಿಕೊಡಿ ಅಂತೇಳಿ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಿದ್ಲು. ನಾನು ಇದೇ ಫಸ್ಟು ನಮ್ಮ ಮನೆಗೆ ಈ ಥರ ಬೇಸು ತಗೊಬಂದು pizza ಮಾಡ್ತಾ ಇರೋದು. ನೀನು ಪಾಸ್ತಾ ಎಲ್ಲ ಮಾಡಿಕೊಟ್ಟಿದ್ದೀನಿ, pizza ಮಾತ್ರ ಇದು ಫಸ್ಟು. ನಾವೇನು ಜಾಸ್ತಿ ಹೊರಗಡೆ pizza ಪಾಸ್ತಾ ಎಲ್ಲ ತಿನ್ನಲ್ಲ. ಹಾಗಾಗಿ ಕಾರ್ನ ಬಿಡಿಸ್ಕೊಂಡು ಇಲ್ಲಿ ನಾನು ಪನ್ನೀರು ಒಂದು ಕಡಿಮೆ ರೇಟ್ತಿತ್ತು ಅಂತೇಳಿ ತರಿಸಿದ್ದೆ. ಬಟ್ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಫ್ರೆಶ್ಶಾಗಿ ಏನು ಇರಲಿಲ್ಲ ಅದು ಅನಿಸ್ತಾಯಿತ್ತು. ನಾನು ಯಾವಾಗಲೂ ನಂದಿನಿ ಪನ್ನೀರನ್ನ ತಗೊಬರ್ತೀನಿ. ಇದು ಬೇರೆ pizza ಮಾಡೋದಕ್ಕೆ ಯಾಕಷ್ಟು ದೊಡ್ಡದು ಅಂತೇಳಿ ಅಂದ್ಬಿಟ್ಟು ಚಿಕ್ಕದೇ ತರಿಸೋಣ, ಕಡಿಮೆ ರೇಟದ್ದು ಅಂತ ತರಿಸ್ದೆ. ಏನು ಅಷ್ಟು ಟೇಸ್ಟಾಗಿರಲಿಲ್ಲ, ಇರಲಿ ಅಂತೇಳಿ ಅದನ್ನು ಕೂಡ ಕಟ್ ಮಾಡಿಕೊಂಡು ಇವಾಗ ಕಾರ್ನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪಾಕಿ ಇಲ್ಲಿ ಪನ್ನೀರನ್ನ ರೋಸ್ಟ್ ಮಾಡ್ಕೊಳ್ಳೋಣ.
ಸ್ವಲ್ಪ ಎಣ್ಣೆ, ಉಪ್ಪು ಮತ್ತು ಅಚ್ಕಾರದ ಪುಡಿನ ಹಾಕಿ ಸಣ್ಣ ಸಣ್ಣ ಟ್ಯೂಬ್ ಥರ ಕಟ್ ಮಾಡ್ಕೊಂಡಿರುವಂಥ ಪನ್ನೀರ್ನ ಹಾಕಿ ಇಲ್ಲಿ ರೋಸ್ಟ್ ಮಾಡ್ಕೊಬೇಕು. ಯಾಕಂದರೆ ನಾವು pizza ಮಾಡಬೇಕಾದ್ರೆ ಏನು ಅದೇನು ರೋಸ್ಟ್ ಆಗಲ್ಲ ಜಾಸ್ತಿ, ಅದಕ್ಕಾಗಿ. ಇವಾಗ ಇದನ್ನು ಎತ್ತಿ ಸೈಡ್ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಅದೇ ಪ್ಯಾನ್ಗೆ ಅಂದರೆ ಸ್ವಲ್ಪ ತೊಳೆದ್ಬಿಟ್ಟು ಪ್ಯಾನ್ಗೆ ಸ್ವಲ್ಪ ಅರ್ಧ ಬಟರು ಹಾಕಿ ಎರಡು ಕಡೆನೂ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಇದು pizza ಬೇಸ್ನ. ಇವಾಗ ಸೆಜ್ವಾನ್ ಚಟ್ನಿ ಇದೆ, ಇದು ಇಲ್ಲ ಅಂತಂದ್ರೂ ನಿಮಗೆ pizza ಮಸಾಲದೇ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಅದನ್ನೇನು ತರ್ಸೋಕೆ ಹೋಗಿರಲಿಲ್ಲ. ನಾನಿಲ್ಲಿ ಸೆಜ್ವಾನ್ ಚಟ್ನಿನೇ ಕೂಡ ಹಾಕೊತಾ ಇದ್ದೀನಿ. ಇದ್ರ ಜೊತೆಗೆ pizza ಮಸಾಲೆನೇ ಬರುತ್ತೆ, ಅದನ್ನು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಟೊಮೊಟೊ ಸಾಸ್ ಕೂಡ ಹಾಕ್ಕೊಳ್ಬೇಕು. ಇಲ್ಲಿ ಶ್ರಾವಣ್ಯ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತೇಳಿ ಹಠ ಮಾಡಿ ಅವಳೇ ಮಾಡ್ತಿದ್ದಾಳೆ. ಈಗ ಕಾರ್ನ್ ಹಾಕಿ ಕಾರ್ನ್ಗೆ ನಾವು ಆಮೇಲೆ ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಕೂಡ ಹಾಕ್ಕೊತಾ ಇದ್ದೀವಿ. ಇವಾಗ ನಾನು ಅದ್ರ ಮೇಲೇ ಸ್ವಲ್ಪ ಇದು ಚಿಲ್ಲಿ ಫ್ಲೇಕ್ಸು ಮತ್ತು ಮತ್ತು ಹಾರಿಗೆನೋ ಎರಡನ್ನೂ ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಚೀಸ್ನ ಅದ್ರ ಮೇಲೇ ತುರಿದು ನೀವು ಇದನ್ನು ಸ್ವಲ್ಪ ಹೀಟ್ ಮಾಡ್ಕೊಂಡಿರಿ, ಸ್ವಲ್ಪನೇ, ಜಾಸ್ತಿ ಮಾಡ್ಕೊಂಡಿದ್ರೆ ಎಲ್ಲ ಕೆಳಗಡೆ ಸೀದೋಗ್ಬಿಡುತ್ತೆ. ಇವಾಗ ಒಂದು ಅರ್ಧ ಬಟರ್ನ ಹಾಕಿಬಿಟ್ಟು ಅದನ್ನ ಇಟ್ಬಿಟ್ಟು ನಾವು ಮುಚ್ಚಳ ಮುಚ್ಚಿ ಮೇ ಬೇಯಿಸ್ಕೊಳ್ಳೋದು. ಎಷ್ಟು ಅಂದರೆ ನಾವು ಏನು ಚೀಸ್ನ ಹಾಕಿರ್ತೀವಿ ಅದು ಸ್ವಲ್ಪ ಮೆಲ್ಟ್ ಆಗೋ ತನಕ ಅಷ್ಟೇ ಬೇಯಿಸ್ಕೊಬೇಕು, ಇಲ್ಲಾಂದರೆ ಕೆಳಗಡೆ ಎಲ್ಲ ಸೀದೋಗ್ಬಿಡುತ್ತೆ. ಆದಷ್ಟು ಸ್ವಲ್ಪ ಹುಷಾರಾಗಿ ಮಾಡಿಕೊಡಿ. ಈ ಥರ ಮಾಡೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ. ನಿಮಗೆ ಬೇಡ ಅಂತಂದರೆ ಈಗೇನು ನಾನು ಈ ಪ್ಯಾನ್ ಇಟ್ಟಿದ್ದೀನೋ ಅದ್ರ ಮೇಲೆ ನೀವು ಈ ಪಾತ್ರೆ ಎಲ್ಲ ಇಡೋ ಸ್ಟ್ಯಾಂಡ್ ಇರುತ್ತೆ ನೋಡಿ, ಅದನ್ನ ಇಟ್ಬಿಟ್ಟು ಈ pizza ನ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಇಟ್ರೂ ಆಗುತ್ತೆ. ಅದು ಅಷ್ಟು ಕ್ರಿಸ್ಪಿನೆಸ್ ಇರಲ್ಲ, ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ. ಶ್ರಾವಣಿಗಂತೂ ಎಷ್ಟು ಎತ್ತಿಗೆ ತಿಂತೀನೋ ಅನ್ನೋಷ್ಟು ಇದಾಗ್ತಾಯಿತ್ತು. ನನ್ನ ಕೈಯಂತೂ ಸುಟ್ಟೇ ಹೋಯ್ತಾಯಿತ್ತು, ಚಾಕುನಲ್ಲಿ ಕಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಟೇಸ್ಟಿಯಾಗೂ ಇತ್ತು. ನಾವು ಡಾಮಿನೆನ್ಸಲ್ಲೆಲ್ಲ ತಗೋ ತಿಂತೀವಲ್ಲ, ಅದಕ್ಕಿಂತ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಫಸ್ಟು ಒಂದು ಮಾಡಿದ್ವಿ, ಆಮೇಲೆ ನೋಡೋಣ ಇದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಇನ್ನೊಂದು ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದನ್ನು ಮಾಡಿಕೊಂಡು ಇಬ್ರು ಎರ ಶ್ರಾವಣ್ಯ ನಾನು ಇಬ್ರು ಎರಡು ಸ್ಲೈಸ್ ಮಾಡ್ಕೊಂಡು ತಿಂತಾ ಇದ್ದೀವಿ. ಶ್ರಾವಣ್ಯ ನೋಡಿ ಚೀಸ್ ಅಂದರೆ ಅವಳಿಗೆ ಸಖತ್ ಇಷ್ಟ, ಈ ಥರ ಬರಬೇಕಂತೆ ಹಾಗೆ ಮಾಡ್ಕೊಂಡು ತಿಂತಿದ್ದಾಳೆ.
ಸ್ಪೈಸಿ, ಉಪ್ಪು ಖಾರ ಚೆನ್ನಾಗೈತೆ. ಖಾರ.
ಚೆನ್ನಾಗಾಗುತ್ತೆ.
ಚೆನ್ನಾಗಾಗಿತ್ತು ಅಂತೇಳಿ ಇಮಿಡಿಯೇಟ್ಲಿ ಇನ್ನೊಂದು ಕೂಡ ಮಾಡ್ಕೊಂಬಿಟ್ಟೆ. ಮಾಡಿ ಇಟ್ಬಿಟ್ಟು ಅದಕ್ಕೆ ಅಲ್ಲೇ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಏನೇ ಆದ್ರೂ ನಮ್ದು ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಡುತ್ತೆ ಎಲ್ಲ ಅಲ್ಲಲ್ಲೇ ಇಟ್ಕೊಂಡಿದ್ರೆ ಅಂತೇಳಿ ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಇನ್ನೊಂದನ್ನು ಕೂಡ ಕಟ್ ಮಾಡಿ ತಿನ್ನೋದಕ್ಕೆ ಅಂತೇಳಿ ರೆಡಿ ಮಾಡಿಕೊಂಡೆ. ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ನೀವು ಯಾವಾಗಲೂ ಹೊರಗಡೆಯಿಂದ ತರ ತರಿಸಿ ತಿನ್ನೋದಾದರೆ ಈ ಥರ ಬೇಸ್ನ ತರಿಸಿ ನೀವೇ ಕೂಡ ಮಾಡ್ಕೊ ಮಾಡಿ ತಿನ್ನಿ. ಬೇಸ್ನು ಕೂಡ ಮಾಡ್ಬೋದು. ಅದಕ್ಕೆ ಈಸ್ಟ್ ತಗೊಬಂದು ಸ್ವಲ್ಪ ಪ್ರೋಸೆಸ್ ಜಾಸ್ತಿ, ನಾನು ನೋಡಿದ್ದೀನಿ ಸುಮಾರು ವಿಡಿಯೋದಲ್ಲಿ. ಹಾಗಾಗಿ ಅದ್ರದ್ದು ಸವಾಸನೆ ಬೇಡ ಅಂತೇಳಿ ನಾನು ವಾಪಸ್ಸು ಬ್ಲಿಂಕಿಟಲ್ಲೇ ತರಿಸ್ಕೊಂಡೆ. ಶ್ರಾವಣಿಗೆ ಏನೋ ಒಂಥರ ಅವ್ರ ಅಪ್ಪಂಗೆ ಇದೆಲ್ಲ ಇಷ್ಟ ಆಗಲ್ಲ. ಅವರು ಮ್ಯಾಗಿ ತಿನ್ನಲ್ಲ, ನೂಡಲ್ಸ್ ತಿನ್ನಲ್ಲ, pizza ತಿನ್ನಲ್ಲ, ಮತ್ತು ಪಾಸ್ತಾನೂ ಕೂಡ ತಿನ್ನಲ್ಲ. ಅವ್ರಿಗೆ ಈ ಥರ ಫ್ಯಾನ್ಸಿ ಫುಡ್ಡೆಲ್ಲ ಏನು ಅಷ್ಟು ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಸ್ವಲ್ಪ ನಾನ್ ವೆಜ್ ಇಷ್ಟ ಆಗುತ್ತೆ, ಮೊಟ್ಟೆ, ಮತ್ತು ನಾಟಿ ಐಟಮ್ ಈ ಥರ ಚಿತ್ರಾನ್ನ, ಪುಳಿಯೋಗರೆ. ಅವರು ಶಾವಿಗೆ ಉಪ್ಪಿಟ್ಟು ಕೂಡ ತಿನ್ನೋದಿಲ್ಲ ಆ ಥರ ಅವರು. ಹಾಗಾಗಿ ಅವಳು ಅವ್ರ ಅಪ್ಪಂಗೆ ಮಡಗೋಣ ಅಂತ ಹೇಳಿದ್ಲು ಒಂದು ಪೀಸ, ಅವ್ರು ಹಂಗೆ ಇದ್ರು ತಿನ್ನೋದಿಲ್ಲ ಅಂತೇಳಿ ನಾವೇ ಎತ್ಕೊಂಡು ತಿನ್ಕೊಂಡ್ವಿ. ನೀನು ಸಾಯಂಕಾಲ ನಮ್ಮ ಮನೆ ತುಳಸಿ ಒಣಗೋಗ್ಬಿಟ್ಟಿತ್ತು, ಆಗಲೇ ಒಣಗೋಗಿ ಒಂದು ಎರಡು ತಿಂಗಳೇ ಆಗಿತ್ತು. ನಾನು ಪಾಟ್ ಇಡ್ತೀನಲ್ಲ, ಅಲ್ಲಿ ಕರೆಕ್ಟಾಗಿ ಬಿಸಿಲು ಚೆನ್ನಾಗಿ ಹೊಡೆಯುತ್ತೆ. ಹಾಗಾಗಿ ಸ್ವಲ್ಪ ಪಾ ಗಿಡ ಹಳೇ ಗಿಡನೇ, ಹಾಗಾಗಿ ಒಣಗೋಗಿತ್ತು. ಸುಮಾರು ದಿವಸನೇ ಆಗಿತ್ತು. ಸ್ವಲ್ಪ ಮಳೆ ಬಿದ್ದ ಮೇಲೆ ನೆಡೋಣ ಅಂತೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಹೆಂಗಿದ್ರು Akshaya Tritiya ಅಲ್ವಾ, ಹಾಗಾಗಿ ನೆಟ್ಕೊಳ್ಳೋಣ ಅಂತೇಳಿ ನೆಡ್ತಾ ಇದ್ದೀನಿ. ಹಾಗೆ ಮಣ್ಣು ಒಳಗಡೆ ಎಲ್ಲ ಜೇನುಹುಳು, ನಮ್ಮ ಮನೆ ಹತ್ರ ಜೇನುಗೂಡ್ದು ಜೇನು ಎಬ್ರಿಸ್ಬಿಟ್ಟಿದ್ರು, ಅದ್ರದ್ದು ಜೇನುಹುಳ ಎಲ್ಲ ಕೂಡ ಇತ್ತು, ಮತ್ತು ಹುಳಗಳೆಲ್ಲ ಇದ್ವು, ಗೊಬ್ಬರದ ಹುಳಗಳು. ಹಾಗಾಗಿ ಅದನ್ನೆಲ್ಲ ತೆಗ್ದು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಮಾಮೂಲಿ ಅಂಗಡಿಗಳಲ್ಲೇ ಸಿಗುತ್ತಲ್ಲ ಪ್ಯಾಕೆಟು, ಒಂದು ಗೊ ಒಂದು ಕೆ ಜಿ ಪ್ಯಾಕೆಟ್ ಗೊಬ್ಬರ, ಅದನ್ನೇ ತೊಗೊಬಂದು ಮಿಕ್ಸ್ ಮಾಡಿ ಹಾಕ್ಕೊಂಡು, ಈಗ ತುಳಸಿ ಗಿಡನೂ ತೊಗೊಬಂದಿದ್ರು ಬೆಳಗ್ಗೆನೆ, ಅದನ್ನು ಕೂಡ ಹಾಕಿ ನೆಟ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಪುಟಾಣಿ ರಂಗೋಲಿ ಕೂಡ ಬಿಟ್ಕೊತಾ ಇದ್ದೀನಿ, ಪೂಜೆ ಮಾಡ್ತಿದ್ದೀನಲ್ವ, ಹಾಗಾಗಿ ಬೆಳಗ್ಗೆನೆ ಎಲ್ಲ ಒರೆಸಿ ಬಾಗ್ಲ ಹತ್ರ ಎಲ್ಲ ರಂಗೋಲಿ ಬಿಟ್ಟಿದ್ದೆ. ಈಗ ತುಳಸಿ ಗಿಡ ನೆಟ್ಟಿರೋದ್ರಿಂದ ಒಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕೊತಾ ಇದ್ದೀನಿ. ಇವಾಗ ಪೂಜೆ ಮಾಡೋಣ ಅಂತೇಳಿ ಬಂದೆ. ದೇವ್ರ ಪಾತ್ರೆ ಎಲ್ಲ ಆಲ್ರೆಡಿ ತೊಳೆದಿಟ್ಟಿದ್ದೆ. ನೀನೇನಿದ್ರು ಸ್ವಲ್ಪ ಹೂವೆಲ್ಲ ಬಿಡಿಸ್ಬಿಟ್ಟು ಪೂಜೆ ಮಾಡಬೇಕಿತ್ತು, ಹಾಗಾಗಿ ಪೂಜೆ ಮಾಡ್ತಾ ಇದ್ದೀನಿ. Akshaya Tritiya ದಿನ ಸುಮಾರು ಜನ ಚಿನ್ನನ ಬೆಳ್ಳಿನೇ ತಗೋಬೇಕು ಅಂತಾರೆ. ನಾನು ಯಾವಾಗಲೂ ಪ್ರತಿ ವರ್ಷವೂ ಮನೆಗೆ ಉಪ್ಪು ಮತ್ತು ಬೇಳೆ ಆ ಥರದ್ದು ಒಂದು, ಅಂದರೆ ಎಲ್ಲ ಐಟಮ್ಮು ಏನೂ ತರಲ್ಲ, ಮೇಯ್ನಾಗೆ ಉಪ್ಪು, ಬೇಳೆ, ಅಕ್ಕಿ ಆ ಥರದ್ದು ಒಂದೊಂದು ಕೆ ಜಿನ ತೊಗೊಬರ್ತೀನಿ ಮನೆಗೆ. ನಾನು ಸುಮಾರು ವರ್ಷದಿಂದನೂ Akshaya ತೃತೀಯದಲ್ಲಿ ಇದೇ ಥರ ಮಾಡುವಂಥದ್ದು.
ಅಷ್ಟೊಂದು ತೊಗೊಬಂದ್ರೂ ಸಾಕು ಅಲ್ವಾ? ಎಲ್ಲ ಚಿನ್ನ ಒಡ ಚಿನ್ನ ಮತ್ತು ಬೆಳ್ಳಿನೇ ತೊಗೋಬೇಕು ಅಂದರೆ ಎಲ್ಲಿಂದ ತರೋಕ್ಕಾಗುತ್ತೆ? ಈಗಿನ ರೈಟಲ್ಲಂತೂ ಚಿನ್ನ ಅಂತೂ ಮಾತಾಡ್ಸೋಕ್ಕೆ ಆಗ್ತಾಯಿಲ್ಲ. ನೀನು ಪೂಜೆ ಮಾಡಿಕೊಂಡು ನಾನು ಮತ್ತು ಶ್ರಾವಣ್ಯ ರಾಘು ಮೂರು ಜನನೂ ಒಂದು ಇನ್ಸ್ಟಾಗ್ರಾಮಲ್ಲೊಂದು ಸ್ಟೋರಿ ನೋಡಿದ್ದೆ, ಬಟ್ಟೆದು ತೌಸಂಡ್ಗೆ ಮೂರು ಪೀಸ್ ಏನೋ ಸಿಗುತ್ತೆ, ಅದು ಮನೆ ಹತ್ರ ಹಾಕೊಳ್ಳೋಕ್ಕೆ ಸ್ವಲ್ಪ ಕಂಫರ್ಟಬಲಾಗಿ ಇರುತ್ತೇನೋ ಅಂತ ಹೇಳಿ ನೋಡೋಣ ಅಂತೇಳಿ ಹೊರಟಿದ್ದೀವಿ. ನಾನು ಅಂದ್ಕೊಂಡೆ ಸಯಾಜಿರಾವ್ ರೋಡು ಅಂತ, ಇದು ಸಯಾಜಿರಾವ್ ರೋಡು ಅಲ್ಲ, ಶಿವಾಜಿ ರೋಡು ಅಂತೇಳಿ. ನಮ್ಮ ಏರಿಯಾದಿಂದ ಈ ಏರಿಯಾಗೆ ತುಂಬಾ ದೂರ ಆಯಿತು. ಒಂದು ಊರಿಂದ ಒಂದು ಊರಿಗೆ ಹೋಗಿದ್ದು ಬಂದಂಗೆ ಆಯಿತು ಅಂತಲೇ ಹೇಳ್ಬೋದು. ನಾನು ಮನೇಲಿದ್ದಾಗ ನಾನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ. ನಾನು ಅದು ಶಿವಾಜಿ ನಗರ ಅಂತಂದಿದ್ರೆ ನಾನೇನೋ ಅಷ್ಟು ದೂರದ ತನಕ ಯಾರು ಹೋಗ್ತಾರೆ, ಯಾವಾಗಾದರೂ ಹೋಗೋಣ ಅಂತೇಳಿ ಅನ್ಕೊತಿದ್ದೆ. ಇಲ್ಲೇ ಅಲ್ವಾ ಸಿಟಿಲಿ ಅಂತ ಹೇಳ್ಬಿಟ್ಟು ಹೊರಟಿದ್ದು, ಬಟ್ ತುಂಬ ದೂರ ಆಗೋಯ್ತು ನೋಡಿ. ಇಲ್ಲಿ ಈ ರೋಡಲ್ಲಂತೂ ಸುಮಾರು ಅಂಗಡಿಗಳಿದ್ದಾವೆ, ಗೋಲ್ಡು ಡೈಮಂಡು ಎಲ್ಲ ಇದೇ ರೋಡಲ್ಲಿ ಮೈಸೂರಲ್ಲಿ ಜಾಸ್ತಿ ಇರುವಂಥದ್ದು. ಅದೇ ಬಸ್ ಸ್ಟಾಪ್ ಹತ್ರ, K S R T C bus stop ಹತ್ರ ಎಲ್ಲ ಅಂಗಡಿಗಳಲ್ಲೂ ಫುಲ್ಲು ಜನ ಅಂದರೆ ಜನ. ಮತ್ತು ಎಲ್ಲರೂ ಅಷ್ಟೇ ಡೆಕೋರೇಷನ್ ಕೂಡ ಮಾಡ್ಕೊಂಡಿದ್ರು ಎಲ್ಲರೂ ಬಾಗಿಲಲ್ಲಿ. ಕೆಲವರು ಹೂದಲ್ಲಿ ಮಾಡಿಸಿದ್ರೆ, ಕೆಲವರು ಪ್ಯಾಸ್ಲಿಕ್ ಹೂದಲ್ಲಿ ಮಾಡಿಸಿದ್ರು, ಕೆಲವರು ಏನೂ ಮಾಡಿಸಿರ್ಲಿಲ್ಲ. ಕೆಲವರಂತೂ ಹಸ್ರದ್ದು ಚಪ್ರನೇ ಹಾಕ್ಸ್ಬಿಟ್ಟಿದ್ರು. ಬಾಳೆ ಬಾಳೆ ಗಿಡ ಅಂತೀನಿ, ತೆಂಗಿನ ಮರದ್ದು ಚಪ್ರದ್ದು ಚಪ್ರ ಥರನೇ ಹಾಕ್ಸಿದ್ರು. ಸುಮಾರು ಜನ ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಜಾಸ್ತಿ ಹೋಗ್ತಾರೆ. ಈ ಥರ ದೊಡ್ಡ ಅಂಗಡಿಗಳಲ್ಲಿ ಸ್ವಲ್ಪ ಕಡಿಮೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಲ್ಲಿ ಬಾರ್ಗಿನ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೋ ಏನೋ ಗೊತ್ತಿಲ್ಲ, ನಾನು ನೋಡಿದ ಪ್ರಕಾರ ಚಿಕ್ಕ ಅಂಗಡಿಗಳಲ್ಲೇ ತುಂಬ ಜನ ಇದ್ರು ದೊಡ್ಡ ಅಂಗಡಿಗಳಿಗಿಂತ. ಹಾಗೆ ನಾವು ಬಂದ್ವಿ ಇಲ್ಲಿ ಬಟ್ಟೆ ತಗೊಳ್ಳೋಣ ಅಂತೇಳಿ. ಬಟ್ಟೆ ಅದೇ ಮೊದಲೇ ಹೇಳ್ದಂಗೆ ಆಫರಲ್ಲಿತ್ತು, ತೌಸಂಡ್ಗೆ ಮೂರು ಪೀಸು, ಪ್ಯಾಂಟು ಸೇರಿಸಿ ಅಂದರೆ ಟೂ ಪೀಸ್ ಸೆಟ್ಟು. ಹಾಗಾಗಿ ಮೂರೇ ಜೊತೆ ತೊಗೊಂಡು ವಾಪಸ್ ಹೋಗೋಣ ಅಂತೇಳಿ ಹೊರ್ತಾ ಇದ್ದೀವಿ ಮನೆ ಹತ್ರ ಹಾಕೊಳ್ಳೋದಿಕ್ಕೆ. ನೀನು ಶ್ರಾವಣ್ಯ, ನನಗೂ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ನೀನೇನೋ ವಾಟ್ರ್ ಬಾಟಲ್ ಬೇಕು, ಒಂದಷ್ಟು ಪೆನ್ಸಿಲ್ಸು ಏನೇನೋ ಬೇಕು ಅಂತ ಹೇಳಿ ಹಠ ಮಾಡಿ ಅಂಗಡಿ ಕರ್ಕೊಬಂದಿದ್ದಾಳೆ. ಅವಳಿಗೆ ಪ್ರತಿ ವರ್ಷವೂ ವಾಟ್ರ್ ಬಾಟಲ್ ಕೊಡ್ಸೋದಾಯ್ತು, ಎಲ್ಲ ಎತ್ತಾಕೊಂಡು ಎತ್ತಾಕೊಂಡು ಬರ್ತಾಳೆ. ಹಾಗಾಗಿ ಈ ವರ್ಷ ಪ್ರತಿ ವರ್ಷ ನಾವು ಹೇಳಿದ್ದೇ ತೊಗೊತೀನಿ, ಈ ವರ್ಷ ನೀವು ಹೇಳೋದು ಬೇಡ, ನಾನೇ ಸ ಚಾಯ್ಸ್ ಮಾಡಿ ತೊಗೋತೀನಿ ಅಂತೇಳಿ ತೊಗೊಂಡಿದ್ದಾಳೆ. ನೋಡೋಣ, ಅವಳು ಎಲ್ಲ ಚಾಯ್ಸ್ ಮಾಡೋದು ಕಲ್ಲರ್ ಇರ್ತಾವಲ್ಲ ಆ ಥರದ್ದು, ಬಟ್ ಆ ಕಲ್ಲರೆಲ್ಲ ಹೋದ್ಮೇಲೆ ಆ ಬಾಟಲ್ಗಳು ಅಸಹ್ಯವಾಗಿ ಕಾಣಿಸುತ್ತೆ. ಪ್ಲೈನ್ ಇದ್ದರೆ ಏನೋ ಒಂಥರ ಚೆಂದ ಅಲ್ವಾ? ಈ ಥರ ಕಲ್ ಕಲರ್ ತೊಗೊಬಿಡ್ತಾಳ, ಆ ಬಾಟಲ್ ಒಂದು ಸ್ವಲ್ಪ ದಿವಸ ಆದಮೇಲೆ ಪೇಂಟ್ ಎಲ್ಲ ಎದ್ಬಿಡುತ್ತೆ, ಅದೇನು ಅಷ್ಟು ಚೆನ್ನಾಗೇ ಕಾಣಲ್ಲ ಬಾಟಲು. ಆದರೂ ಬಾಟಲ್ ಕಲೆಕ್ಷನ್ ಅಂತೂ ಸಖತ್ತಿತ್ತು ಅಂತಲೇ ಹೇಳ್ಬೋದು. ಹಾಗೆ ಪೌಚ್ ಏನೋ ಬೇಕು ಅಂತ ಹೇಳಿದ್ಲು, ಅದನ್ನು ಕೂಡ ತೊಗೊಂಡು ಈಗ ಮನೆಗೆ ಬಂದಿದ್ದೀವಿ. ಶ್ರಾವಣ್ಯ ಫುಲ್ ಹ್ಯಾಪಿ ಇವತ್ತು.
ಫಸ್ಟ್ ಬಾಟಲ್ ಎರಡು ಕಲರ್ ಐತು ಮಮ್ಮ.
ನಾಲ್ಕು ಕಲರ್ ಐತೆ,
ಎಲ್ಲಿ? ಓ ಇದಿರಿ ತಗಲ್ಲ, ಇದು ತಗಲ್ಲವೇ ನಾನು.
ಒಂದು ಎರಡು ಮೂರು ನಾಲ್ಕು. ನೀನು ತಗೊಂಡಿರೋದು ಮದ್ ಐದು. ಹ್ಞೂ ಆಮೇಲೆ
ಎಲ್ಲೋ ಮತ್ತು ಬ್ಲೂ ಮತ್ತು ಗ್ರೀನ್.
ಈಗೆಲ್ಲ ಯಾರು ಜಾಮಿಟ್ರಿ ಬಾಕ್ಸ್ ತಗೊಳಲ್ಲ, ಪೌಚ್.
ಜಾಮೆ ಇಲ್ಲಿ ನಾನು ಒಂದು ಜಾಮೆಟ್ರಿ ನೋಡಿದೆ ಮಮ್ಮ, ಅದು ಏಯ್ಟ್ ಹಂಡ್ರೆಡ್, ಅದಕ್ಕೆ ಬಿಟ್ಟೆ ಅಲ್ಲಿ.
ಇದೆಷ್ಟು ಅನ್ಕೊಬಿಟ್ಟಿದ್ಯಾ?
ಟು ಫಿಫ್ಟಿ.
ಹಾಂ, ಇನ್ನೂರೈವತ್ತು ರೂಪಾಯಿ.
ಹಾಂ, ಅದು Eight hundred eight hundred
Nataraja geometry box ಇಂಥವು ಮೂರು ಬರೋವೇನೋ ಈ ದುಡ್ಡಲ್ಲಿ. ಎಷ್ಟು ನಟರಾಜ ಬಾಕ್ಸು? ಹ್ಞೂ, ನಲ್ವತ್ತು ರೂಪಾಯಿ. ಅದು ತಗೊಳ್ಳೋದೇ ಹೆಚ್ಚು.
ಇಲ್ಲಿ ಇದು ಬಾಟಲ್ ಇರು ಇರು ನಾನೇ ತರ್ತೀನಿ.
ಹ್ಞೂ ಬಾಟ್ಲು
ಇದು ಲಾಕ್ ಮಾಡುವ ಹಿಂಗೆ ಇಲ್ಲಿಟ್ಟರೆ ಲಾಕು, ಇಲ್ಲಿಟ್ಟರೆ
ವರ್ಷ ವರ್ಷನೂ ತಗೋತಾಳೆ, ವರ್ಷ ವರ್ಷನೂ ಕೆಚ್ಚಿ ನುಗ್ಗೆಕಾಯಿ ಮಾಡಿ.
ಬಾಟಲ್ನ ಯಾವಾಗಲೂ
ಸರಿ, ಇದು ಯಾಕೆ ತಗೊಂಡೆ ನೀನು? ಆ
ಅದೆಲ್ಲ ನೋಟ್ಬುಕ್ ಮೇಲೆ ಇಟ್ಬಿಟ್ಟಿದ್ದೆ.
ಮೇಲಿಟ್ಬಿಟ್ರೆ
ಇಲ್ಲ, ನಾನು ಇದನ್ನು ಬೇರೆದಕ್ಕೆ ತಗೊಂಡೆ.
ಏಂತಕ್ಕೆ ತಗೊಂಡೆ?
ಟು ಸೆವೆಂಟಿ ಟು ಸೆವೆಂಟಿ. ಅಮ್ಮ, ಇದಕ್ಕೂ ಮ್ಯಾಟ್ ಫಿನಿಶಿಂಗ್ ಐತೆ.
ನೀನು ನಾನು ಈ ಮೂರು ಪೀಸ್ ತಗೊಂಡೆ. ನಾನು ಈ ಸಲ ಬಂದು ಎಲ್ಲ ಸ್ವಲ್ಪ ಲ ಒಂಥರ ಡಾರ್ಕ್ ವೈಟಿಶಲ್ಲೇ ತೊಗೊಂಡಿದ್ದೀನಿ. ಯಾಕಂದರೆ ಬ್ಲ್ಯಾಕಲ್ಲಿ ನಾವು ತಗೊಂಡಾಗ ವಾಷಿಂಗ್ ಮಿಷಿನ್ಗೆ ಹಾಕಿದಾಗ ಬ್ಲ್ಯಾಕ್ ಮೇಲೆಲ್ಲ ವೈಟ್ ವೈಟು ಒಂಥರ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇಟ್ಕಿನ ವೈಟ್ರ ಮೇಲೆ ಬ್ಲ್ಯಾಕ್ ಮೇಲೆ ವೈಟ್ರದೆಲ್ಲ ಹೋಗೋ ಕುತ್ಕೊಬಿಡುತ್ತಾ. ಹಾಗಾಗಿ ಅಷ್ಟೊಂದೇನದು ಬ್ಲ್ಯಾಕು ಅಂತಲೇ ಅನ್ಸಲ್ಲ, ಏನೋ ಕೊಳೆನೇ ಹೋಗಿಲ್ವೇನೋ ಒಂಥರ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಬ್ಲ್ಯಾಕೂ ಅಷ್ಟೇ ಮನೆ ಹತ್ರ ಹಾಕೊಂಡಾಗ ಬೇಗ ಗಲೀಜಾದಂಗೆ ಅದ್ರ ಮೇಲೆಲ್ಲ ಕೊಳೆ ಕೂತ್ಕೊಂಡಂಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ನಾನು ಈ ಸಲ ವೈಟ್ ಇಶಲ್ಲಿ ತೊಗೊಬಂದಿದ್ದೀನಿ. ಇದು ಒಂದು ತೊಗೊಂಡೆ. ಇದು ಒಂದು ಬಟ್ ಮೊದಲು ಹಾಕಿದ್ದು ಸ್ವಲ್ಪ ಪ್ಯಾಂಟ್ ಲೂಸಾಗಿತ್ತು, ಅಲ್ಲಿ ಎಕ್ಸ್ಚೇಂಜ್ ಇರಲ್ಲ ಅಂತ ಹೇಳಿದ್ರು. ಯಾಕಂದರೆ ಆಫರಲ್ಲಿ ಕೊಡ್ತಿರ್ತಾರಲ್ವ, ಹಾಗಾಗಿ ಇಲ್ಲೇ ಎಲ್ಲ ಟ್ರಯಲ್ ರೂಮಲ್ಲಿ ನೋಡ್ಕೊಳ್ಳಿ ಅಂತ. ನನಗೆ ಯಾಕೋ ಟ್ರಯಲ್ ರೂಮಲ್ಲಿ ಟ್ರಯಲ್ ಮಾಡೋದು ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಒಂದು ಪ್ಯಾಂಟ್ ಮಾತ್ರ ಟೈಟ್ ಅನಿಸ್ತು, ಇನ್ನಿದ್ದು ಎರಡೂ ಓಕೆ ಅನಿಸ್ತು ಮನೆ ಹತ್ರ ಹಾಕೊಳ್ಳೋದಕ್ಕೆ. ಬಟ್ ನಮಗೇನು ಪ್ರಾಬ್ಲಮ್ ಅಂದರೆ ಸ್ವಲ್ಪ ಪ್ಯಾಂಟು ತುಂಡನೆ, ಈಗ ಫ್ಯಾಷನ್ ತುಂಡದೇ ಹಾಕೊಳ್ಳೋದು, ಆದರೆ ನಾವು ಉದ್ದ ಇರೋದ್ರಿಂದ ಸ್ವಲ್ಪ ತುಂಡ ಆಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಕಂಫರ್ಟಬಲ್ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾರಿಗಾದ್ರೂ ಬೇಕು ಅಂದರೆ ಈ ಅಂಗಡಿ ಅಡ್ರೆಸ್ಸು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳ್ತೀನಿ ಆಯಿತಾ. ನಾನೇನು ಇದು ಪ್ರಮೋಷನ್ ಅಂತ ಏನಿಲ್ಲ, ನನಗೆ ಕಂಫ್ ಬೇಕು ಅಂತೇಳಿ ನಾನು ತೊಗೊಬಂದಿದ್ದು. ಇದೊಂಚೂರು ಟೈಟ್ ಆಯಿತು ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.